ಹಲೋ, ಲೈವ್ ಸ್ಟ್ರೀಮ್ನಲ್ಲಿ ಸುಸ್ವಾಗತ. ಈ ಲೈವ್ ಸ್ಟ್ರೀಮ್ನಲ್ಲಿ ಕ್ರಿಕೆಟ್ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಕ್ರಿಕೆಟ್ ಆಡಲು ಎಲ್ಲರಿಗೂ ಸುಸ್ವಾಗತ. ನಮ್ಮ ಲೈವ್ನಲ್ಲಿ ಸುಸ್ವಾಗತ. ಈಗ ನಮ್ಮ ಫೈಲ್ ಬೌಲಿಂಗ್ ಆಗಿದೆ, ನೋಡೋಣ. ಬೌಲರ್ ಅವರು ಬಾಲ್ ಹಾಕ್ತಿದ್ದಾರೆ. ಈಗ ಬಾಲ್ ಹಾಕಿದ್ದಾರೆ, ನೋಡೋಣ. ಇದು ಬಾಲ್ ಮಿಸ್ ಆಗಿದೆ. ಎರಡನೇ ಬಾಲ್ ಹಾಕ್ತಿದ್ದಾರೆ, ನೋಡೋಣ ಏನಾಗುತ್ತೆ, ಔಟ್ ಆಗುತ್ತೆ ಅಥವಾ ಏನಾಗುತ್ತೆ. ಈಗ ಬಾಲ್ ಹಾಕಿದ್ದಾರೆ, ಇದು ಸಿಕ್ಸ್ ಹೊಡೆದಿದ್ದಾರೆ. ಅಯ್ಯೋ, 6 ರನ್ ಗಳಿಸಿದ್ದಾರೆ ನೆಕ್ಸ್ಟ್ ಟೀಮ್ನಲ್ಲಿ. ಈಗ ನೋಡೋಣ. ಈಗ ಮತ್ತೊಂದು ಬಾಲ್ ಹಾಕ್ತಿದ್ದಾರೆ, ಹಾಕಿದ್ದಾರೆ ಬಾಲ್. ಇದೊಂದು, ಅಯ್ಯೋ, 3 ರನ್ ಆಗಿದೆ. ಸರಿ, ಈಗ ಮತ್ತೊಂದು ಬಾಲ್ ಹಾಕ್ತಿದ್ದಾರೆ, ನೋಡೋಣ ಏನಾಗುತ್ತದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಈಗ ಬಾಲ್ ಹಾಕಿದ್ದಾರೆ, ಇದು ಬಾಲ್ ಹಿಡಿದಿದ್ದಾರೆ ನಮ್ಮ ಟೀಮ್. ಇದು ಬಾಲ್ 3 ರನ್ ಆಗಿದೆ, 3 ರನ್ ಆಗಿದೆ. ನೋಡೋಣ, ಮತ್ತೊಂದು ಬಾಲ್ ಹಾಕ್ತಿದ್ದಾರೆ, ಏನಾಗುತ್ತದೆ. ಈಗ ಬಾಲ್ ಹಾಕಿದ್ದಾರೆ, ನೋಡೋಣ. ಈಗ ಬಾಲ್ ಹಾಕಿದ್ದಾರೆ, ಏನಾಗುತ್ತೆ? ಔಟ್ ಆಯಿತು ಒಂದನೇ ಬಾಲಲ್ಲಿ. ಅಲ್ಲ, ನೋಡಿ, ಔಟ್ ಆಗುತ್ತದೆ. ಗೆಲ್ಲಲು 14 ರನ್, 13 ರನ್ ಬೇಕು. ನೋಡೋಣ, ನಮ್ಮ ಟೀಮ್ ಅವರು ಹೊಡಿತಿದ್ದಾರೆ ಇಲ್ಲ ನೋಡೋಣ. ಈಗ ಬಾಲ್ ಹಾಕಿದ್ದಾರೆ, ನೋಡೋಣ. ಇದು ಒಂದೇ ಬಾಲಲ್ಲಿ 3 ರನ್ನು ಗಳಿಸಿದ್ದಾರೆ. 2 ರನ್ನು 3 ಅಂದರೆ ನೋಡೋಣ, ಮತ್ತೊಂದು ಬಾಲ್ನಲ್ಲಿ ಹೊಡಿತಾರೆ ಇಲ್ಲ ನೋಡೋಣ. ಈ ಮ್ಯಾಚ್ ಹೊಡೆದಾಗ್ತದೆ ಇಲ್ಲ. ಬಾಲ್ ಹಾಕಿದ್ದಾರೆ, ನೋಡೋಣ. ಈ ಬಾಲು ನೋಡೋಣ ಏನಾಗುತ್ತದೆ. ಹೋಗಿದೆ, ಅಯ್ಯೋ, ಒಂದು ಸಿಕ್ಸ್ ಆಗುತ್ತಿಲ್ಲ. 3 ರನ್ ಆಗಿದೆ. ಇದೆ ಇನ್ನು 7 ರನ್ಗಳು ಬೇಕು, ಈಕ್ವಲ್ ಆಗುತ್ತೆ. ಮತ್ತೊಂದು ಬಾಲ್ ಹಾಕಿದ್ದಾರೆ, ಈ ಬಾಲಲ್ಲಿ ಸಿಕ್ಸ್ ಆಗಿದೆ. ಅಯ್ಯೋ, ಏನು ಸಿಕ್ಸ್ ಇದು, ಸೂಪರ್ ಸಿಕ್ಸ್. ಕಾಮೆಂಟ್ ಮಾಡಿ, ಸಿಕ್ಸ್ ಆಗಿದೆ.
ಎಂಡ್ ಮಾಡಲಿ ಪ್ಲೀಸ್ ಬೈ.
ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೆದ್ದಿದ್ದೇವೆ, ಮ್ಯಾಚ್ ವಿನ್ ಆಗಿದೆ. ಇನ್ನೊಂದು ಮ್ಯಾಚ್ ಆಗುತ್ತದೆ 200 ಟೋಕನಿಂದ.
ಮಾತಾಡುವ ಇಲ್ಲ ಪ್ಲೀಸ್ ಬೈ. ನೀ ಅಂಜು ಅಂಜಬೇಡ, ಮುಂದೊಂದು ದಿನ ನೀ ಮಾಡವದಿ.
ಮತ್ತೊಂದು ಮ್ಯಾಚ್ ಆಗಿದೆ. ಮತ್ತೊಂದು ಮ್ಯಾಚ್ ಆಗಿದೆ.
ಹಾಂ,
ಈ ಮ್ಯಾಚ್ ಬೌಲಿಂಗ್ ಆಗಿದೆ.
ಫಸ್ಟ್
ಫಸ್ಟ್ ಬೌಲಿಂಗ್
ಎದುರುಗಾಡು.
ನೋಡೋಣ ಏನಾಗ್ತದೆ. ಈಗ ಬಾಲ್ ಹಾಕ್ತಿದ್ದಾರೆ ನಮ್ಮ ಟೀಮಿನಿಂದ ಬೌಲರ್ ಅವರು. ಈಗ ಬಾಲ್ ಹಾಕಿದ್ದಾರೆ.
ಮನೆ ಬಾಲ.
ಒಂದನೇ ಬಾಲಲ್ಲಿ ಬೌಂಡ್ರಿ ಆಗಿದೆ. ನೋಡೋಣ, ಮತ್ತೊಂದು ಬಾಲ್ ಹಾಕ್ತಿದ್ದಾರೆ, ಏನಾಗುತ್ತದೆ. ಬಾಲ್ ಹಾಕಿದ್ದಾರೆ, ನೋಡೋಣ. ಹಾಕಿದ್ದಾರೆ ಬಾಲನ್ನು. ಒಂದು ಬಾಲಲ್ಲಿ ಸಿಕ್ಸ್ ಹೊಡೆದಿದ್ದಾರೆ. 10 ರನ್ನುಗಳು.
ಎರಡು ಬಾಲಲ್ಲೇ ಗಳಿಸಿದ್ದಾರೆ.
ಎರಡು ಬಾಲಲ್ಲಿ 10 ರನ್ ಗಳಿಸಿದ್ದಾರೆ. ಮತ್ತೊಂದು ಬಾಲ್ ಹಾಕ್ತಿದ್ದಾರೆ, ನೋಡೋಣ ಈ ಬಾಲಲ್ಲಿ ಏನಾಗ್ತದೆ. ಅಯ್ಯೋ, ಹೊಡೆದಿದ್ದಾರೆ. ಏನಾಗ್ತದೆ?
ಬ್ಯಾಟರ್ಸ್
ಬಾಲ್ ಬ್ಯಾಟರ್ ಸಖತ್ತಾಗಿದೆ.
ಬ್ಯಾಟರ್ಸ್
ಏನು ಒಂದು ರನ್ ಮೇಲೆ ಒಂದು ರನ್ ಹೊಡೆದಿದ್ದಾರೆ. ಮತ್ತೊಂದು ಬಾಲ್ ಹಾಕ್ತಿದ್ದಾರೆ, ನೋಡೋಣ. ಮತ್ತೊಂದು ಬಾಲ್ ಹಾಕಿದ್ದಾರೆ. ಈ ಬಾಲಲ್ಲಿ ಫೀಲ್ಡರ್ ಅವರು ಫೀಲ್ಡಿಂಗ್ ಮಾಡಿದ್ದಾರೆ.
ಸಖತ್ತಾಗಿ
ಸಖತ್ತಾಗಿ 14 ರನ್ ಗಳಿಸಿದ್ದಾರೆ. ಇನ್ನು ಎರಡು ಬಾಲಲ್ಲಿ ಎಷ್ಟು ಗಳಿಸ್ತಾರೆ ನೋಡೋಣ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಟೋಟಲ್ ಎಷ್ಟು?
ಟೋಟಲ್ ಎಷ್ಟು ರನ್ ಆಗಿದೆ ಕಮೆಂಟ್ ಮಾಡಿ. ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಸಿಕ್ಸ್.
ಸಿಕ್ಸ್ ಹೊಡೆದಿದ್ದಾರೆ ನೋಡು.
ಹೌದಾ? ಮಾತಾಡ ಮಾತಾಡಿ.
ಮತ್ತೊಂದು ಬಾಲ್ ಹಾಕಿದ್ದಾರೆ.
ಲಾಸ್ಟ್ ಬಾಲಲ್ಲಿ ವಿಕೆಟ್.
ಲಾಸ್ಟ್ ಬಾಲಲ್ಲಿ ವಿಕೆಟ್ ತೆಗೆಯುತ್ತಾನೆ ಇಲ್ಲ ನೋಡಿ. ಅಯ್ಯೋ, ಲಾಸ್ಟ್ ಬಾಲಲ್ಲಿ ಬೌಂಡ್ರಿ ಸೇರಿಸಿದ್ದಾರೆ.
ಬೌಂಡರಿ ಸೇರಿಸಿ.
ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನಾಗುತ್ತದೆ.
ಗೆಲ್ಲಲು
ಗೆಲ್ಲಲು ಎಷ್ಟು ರನ್?
26.
25 ರನ್ ಬೇಕು. ಈಗ ಬ್ಯಾಟ್ ಬಾಲ್ ಬ್ಯಾಟ್ ಹೊಡಿತಾರೆ. ಇದು ಬಾಲ್ ನೋ ಬಾಲ್ ಆಗಿದೆ, ಇಲ್ಲ ಮಿಸ್ ಆಗಿದೆ. ಕಮೆಂಟ್ ಮಾಡಿ. ಈ ಬಾಲ್ ಹಾಕಿದ್ದಾರೆ. ಇದು ನೋಡೋಣ ಬೌಂಡ್ರಿ ಆಗುತ್ತದೆ ಅಥವಾ ಇಲ್ಲ ಫೋರ್. ಅಯ್ಯೋ, ಫೀಲ್ಡರ್ ಹೇಳಿದ್ದಾರೆ. ಎರಡೇ ರನ್ ಆಯಿತು.
ಮ್ಯಾಚ್ ಸೋಲುವ ಸಾಧ್ಯತೆ.
ಸೋಲುವ ಸಾಧ್ಯತೆ ಭಾಳ ಇದೆ. ನೋಡೋಣ. ಗೆಲ್ಲಲು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸ್ಕ್ರೀನಲ್ಲಿ ಡಬಲ್ ಟ್ಯಾಪ್ ಮಾಡಿ. ನೋಡೋಣ ಏನಾಗುತ್ತೆ ಮತ್ತೊಂದು ಬಾಲಲ್ಲಿ. ನೋಡೋಣ ಏನಾಗುತ್ತೆ ಮತ್ತೊಂದು ಬಾಲ್. ಅಯ್ಯೋ, ಈ ಮ್ಯಾಚ್ ಹೊಡಿಲಿಲ್ಲ. ಮೂರೇ ರನ್ ಆಯ್ತಲ್ವಾ?
ಗೆಲ್ಲಲು.
ಗೆಲ್ಲಲು ಸಾಧ್ಯವಿಲ್ಲ. ನೋಡೋಣ ಏನಾಗುತ್ತದೆ. ನೀವು ಮೋಟಿವೇಶನ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಮತ್ತೊಂದು ಬಾಲ್ ಹಾಕಿದ್ದ, ಮಿಸ್ ಆಗುತ್ತೆ, ಗೆಲ್ಲಲು ಸಾಧ್ಯವಿಲ್ಲ. ನೋಡೋಣ, ಈ ಬಾಲಲ್ಲಿ ಸಿಕ್ಸ್ ಹೊಡೆದರೆ ಮಸ್ತ್ ಆಗುತ್ತದೆ. ಈ ಬಾಲಲ್ಲಿ ಬೌಂಡ್ರಿ ಹೋಗೋ ಸಾಧ್ಯತೆ ಇದೆ. ನೋಡೋಣ ಏನಾಗುತ್ತದೆ. ಅಯ್ಯೋ, ಫೀಲ್ಡರ್ ಹಿಡಿದಿದ್ದಾರೆ.
ಬಾಲರ್ ಸಖತ್ತಾಗಿ
ಬೌಲರ್ ಸಖತ್ತಾಗಿದೆ ನೋಡಿ, ಹೇಗೆ ಬಾಲ್ ಹಾಕ್ತಿದ್ದಾರೆ ನೋಡೋಣ.
ಬಾಲ್ ಸಖತ್ತಾಗಿ ಹೊಡೆದಿತ್ತು.
ಬಾಲ್ ಸಖತ್ತಾಗಿದೆ ನೋಡೋಣ. ಬೌಲರ್ ಏನು ವಿಕೆಟ್ ಹಾಕಿದೆ. ಅಯ್ಯೋ, ಈ ಬಾಲಲ್ಲಿ ವಿಕೆಟ್ ಆಯ್ತಲ್ವಾ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನಾಗುತ್ತದೆ.
ಅಲ್ಲಿ ತನಕ ಲೈಕ್
ಅಲ್ಲಿ ತನಕ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡೋಣ, ನೆಕ್ಸ್ಟ್ ಮ್ಯಾಚ್ ಸ್ಟಾರ್ಟ್ ಮಾಡೋಣ. ಈಗ ನೆಕ್ಸ್ಟ್ ಮ್ಯಾಚ್ ಸ್ಟಾರ್ಟ್ ಆಗಿದೆ. ನಮ್ಮ ಬ್ಯಾಟಿಂಗ್ ಫಸ್ಟು ನೋಡೋಣ ಏನಾಗುತ್ತದೆ. ಈಗ ಬೌಲರ್ ಅವರು ಬಾಲ್ ಹಾಕಿದ್ದಾರೆ. ಅಯ್ಯೋ, ಒಂದೇ ಬಾಲಲ್ಲಿ ಮಿಸ್ ಆಗಿದೆ. ನೋಡೋಣ ನೆಕ್ಸ್ಟ್ ಬಾಲ್ ಏನಾಗುತ್ತದೆ. ಈ ಬಾಲ್ ಹೊಡಿದ ಪ್ರಯತ್ನ ಪಟ್ಟಿದ್ದಾರೆ. ಈ ಬಾಲ್ ನೋಡೋಣ, ಸಿಕ್ಸ್ ಹೋಗೋ ಸಾಧ್ಯತೆ ಇದೆ. ಸಿಕ್ಸ್ ಆಗಿದೆ. ನೋಡೋಣ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಮತ್ತೊಂದು ಬಾಲ್ ಏನಾಗುತ್ತದೆ ನೋಡೋಣ. ಬಾಲ್ ಹಾಕಿದ್ದಾರೆ. ಇದು ಉಂಟಾಯ್ತು ಅಲ್ವಾ. ಸೊ ನೋಡೋಣ, ಅವರು ಎರಡು ರನ್ ನೋಡಿಸಿಕೊಳ್ಳಬಾರದು. ನೀವು ಮೋಟಿವೇಶನ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಾವು ಬಾಲ್ ಹಾಕಿದ್ದೇವೆ, ನೋಡೋಣ ಏನಾಗುತ್ತದೆ. ಬಾಲ್ ಹಾಕಿದ್ದೇವೆ. ಅಯ್ಯೋ, ಸಿಕ್ಸ್ ಹೊಡೆದಿದ್ದಾರೆ.
ಸಿಕ್ಸ್ ಹೊಡೆದಿತ್ತು. ಮ್ಯಾಚ್ ಸೋಲುವ
ಮ್ಯಾಚ್ ಸೋಲುವ ಸಾಧ್ಯತೆ ಇದೆ. ನೋಡೋಣ ಏನಾಗುತ್ತದೆ. ಗೆಲ್ಲಲು ಮೋಟಿವೇಶನ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ, ಸೋತು ಹೋದಿದ್ದೇವೆ. ಸಿಕ್ಸ್ ಆಗಿದೆ. ಅಯ್ಯೋ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಸ್ಕಿಪ್ ಮಾಡಲ ಇವು.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನಾಗುತ್ತದೆ ಎಂದು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಲೈವ್ ಸ್ಟ್ರೀಮ್ ಅಲ್ಲಿ ಯಾರು ಬರೋದಿಲ್ಲ. ಹಲೋ, ಈಗ ನಮ್ಮ ಬೌಲಿಂಗ್ ಆಗಿದೆ. ಫೈನ್ ನೋಡೋಣ ಏನಾಗುತ್ತದೆ. ಬೌಲಿಂಗ್ ಅವರು ಬಾಲ್ ಹಾಕ್ತಿದ್ದಾರೆ. ಸಿಕ್ಸ್ ಹೊಡೆಯಲು ಸಬ್ಸ್ಕ್ರೈಬ್ ಮಾಡಿ.
ನೋಡೋಣ, ಸಿಕ್ಸ್ ಹೊಡೆಯಲು.
ಮಾಡಲಿ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎರಡನ್ನು ಸ್ಪೆಂಡ್ ಮಾಡಿ. ನೋಡೋಣ ಏನಾಗುತ್ತದೆ. ಈಗ ಬಾಲ್ ಹಾಕಿದ್ದಾರೆ ಬಾಲರ್. ಒಂದೇ ಬಾಲಲ್ಲಿ ಏನಾಗುತ್ತೆ? ಸಿಕ್ಸ್ ಹೋಗೋ ಸಾಧ್ಯತೆ ಇದೆ, ಇಲ್ಲ ಬೌಂಡ್ರಿ ಹೋಗೋ ಸಾಧ್ಯತೆ ಇಲ್ಲ. 3 ರನ್ನು ಗಳಿಸಿದ್ದಾರೆ. 3 ರನ್ ಆಗಿದೆ. ನೋಡೋಣ ಏನಾಗುತ್ತದೆ ನೆಕ್ಸ್ಟ್ ಮ್ಯಾಚಲ್ಲಿ. ಈಗ ಬೌಲರ್ ಅವರು ಬಾಲ್ ಹಾಕಿದ್ದಾರೆ. ನೋಡೋಣ, ಬೌಲರ್ ಅವರು ಬಾಲ್ ಹಾಕಿದ್ದಾರೆ. ಇದು ಬಾಲ್ನಲ್ಲಿ ಬೌಂಡ್ರಿ ಹೋಗೋ ಸಾಧ್ಯತೆ ಇದೆ, ಇಲ್ಲ. ನಮ್ಮ ಫೀಲ್ಡರ್ ಅವರು ಬಾಲ್ ಡೇಂಜರ್ ಆಗಿದ್ದಾರೆ. ಪೂರ ಪೂರ ಇಲ್ಲ. ಈಗ ನೋಡೋಣ ಏನಾಗುತ್ತದೆ. ಈಗ ಬಾಲ್ ಹಾಕಿದ್ದಾರೆ. ಈ ಸರಿ ಅವನು ತೆಗೆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ, ಸಿಕ್ಸ್. ನೋಡೋಣ ಏನಾಗುತ್ತದೆ. ಅಯ್ಯೋ, ಎಷ್ಟು ಮ್ಯಾಚ್ ಸಿಕ್ಸ್, ಆರು ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಿದ್ದಾರೆ.
ಬೌಂಡ್ರಿ.
ಈ ಬೌಂಡ್ರಿ ಆಗಿದೆ.
ಗೆಲ್ಲಲು 20.
ಗೆಲ್ಲಲು 25 ರನ್ಗಳು ಬೇಕು. ನೋಡೋಣ, 25 ರನ್ಗಳು ಹೊಡಿತಾರಾ ಇಲ್ಲ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಲಾಸ್ಟ್ ಸಪೋರ್ಟ್ ಮಾಡಿ ಕ್ರಿಕೆಟ್ ಲುಕ್ ಕನ್ನಡಗೆ.
ಸಪೋರ್ಟ್ ಮಾಡಿ.
ನೋಡೋಣ ಏನಾಗ್ತದೆ. ಒಂದೇ ಬಾಲಲ್ಲಿ ಸಿಕ್ಸ್ ಹೊಡೆದಿದ್ದಾರೆ.
ಚಪ್ಪಾಳೆ.
ಚಪ್ಪಾಳೆಯೊಂದಿಗೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್. ಹಾಂ, ಶಬಾಷ್ ಶಬಾಷ್ ಶಬಾಷ್.
ನೋಡೋಣ, ಈ ಬಾಲಲ್ಲಿ ಸಿಕ್ಸ್ ಹೊಡೆಯಲು ಸಾಧ್ಯತೆ ಇದೆ ಇಲ್ಲ ನೋಡಿ, ಕಮೆಂಟ್ ಮಾಡಿ. ಈ ಬಾಲಲ್ಲಿ ಸಿಕ್ಸ್ ಹೋಗುವ ಸಾಧ್ಯತೆ ಇಲ್ಲ, ಬೌಂಡರಿ ಹೋಗುತ್ತಿದೆ.
ಬೌಂಡರಿ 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 ಹೋಗು.
10 ರನ್ ಗಳಿಸಿದ್ದಾರೆ. ಇನ್ನು 14 ರನ್, ಇನ್ನು 15 ರನ್ಗಳು ಬೇಕು.
ಕೇವಲ ಬೇಕಾ?
ನೋಡೋಣ ಸಿಗುತ್ತದೆ ಇಲ್ಲ ಹೇಳಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಬಾಲಲ್ಲಿ ಸಿಕ್ಸ್ ಆಗಿದೆ. 16 ರನ್ಗಳಾಗಿದ್ದಾವೆ. ನೋಡೋಣ ಏನಾಗುತ್ತದೆ. ಈ ನೆಕ್ಸ್ಟ್ ಬಾಲಲ್ಲಿ ಹೊಡಿತಾರೆ ಇಲ್ಲ ನೋಡೋಣ. ಸ್ಟೆಪ್ ಮತ್ತೊಂದು ಬಾಲಲ್ಲಿ ಸಿಕ್ಸ್ ಹೊಡೆದಿದ್ದಾರೆ. ಸಿಕ್ಸ್ ಮೇಲೆ ಸಿಕ್ಸ್ ಹೊಡೆ ಮೇಲೆ ಆಗುತ್ತದೆ. ನೋಡೋಣ, ಇನ್ನೊಂದು ಇನ್ನು 3 ರನ್ ಗಳಿಸಿದರೆ ನಮ್ಮ ಮ್ಯಾಚ್ ವಿನ್ ಆಗುತ್ತದೆ. ನೋಡೋಣ, ಹೊಡೆಯಲಾಗ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಬಾಲಲ್ಲಿ ಹೊಡೆದಿದ್ದಾರೆ. ನೋಡೋಣ, ಸಿಕ್ಸ್ ಹೋಗುತ್ತದೆ ಅಥವಾ ಫೋರ್ ಹೋಗುತ್ತದೆ. ಅಲ್ಲ, ಇನ್ನು 2 ರನ್ ಗಳಿಸಿದ್ದಾರೆ.
ಗೆಲ್ಲಲು ಕೇವಲ
ಗೆಲ್ಲಲು ಕೇವಲ ಒಂದೇ ರನ್ಗಳು ಬೇಕಾಗಿದೆ.
ಒಂದು ಬಾಲಿನಲ್ಲಿ.
ಒಂದು ಬಾಲ್ನಲ್ಲಿ ರನ್ ಹೊಡಿದ್ದಾರೆ. ನೀವು ಸಬ್ಸ್ಕ್ರೈಬ್ ಮಾಡಿ. ನೋಡೋಣ, ಹೊಡೆಯುತ್ತಾರೆ ಇಲ್ಲ, ಕಮೆಂಟ್ ಮಾಡಿ.
ಸಿಕ್ಸ್ ಮುಖಾಂತರ ಮ್ಯಾಚ್.
ಸಿಕ್ಸ್ ಮುಖಾಂತರ ಮ್ಯಾಚನ್ನು ಮುಕ್ತಾಯಗೊಂಡಿದೆ. ಮತ್ತೊಂದು ನೆಕ್ಸ್ಟ್ ಮ್ಯಾಚಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಈಗ ಈ ಮ್ಯಾಚಿನಿಂದ ಮುಕ್ತಾಯಗೊಳಿಸುತ್ತೇನೆ. ನಮ್ಮ ಲೈವ್ ಸ್ಟ್ರೀಮ್ಗಾಗಿ ಬಂದಕ್ಕಾಗಿ ಧನ್ಯವಾದಗಳನ್ನು. ಈಗ ನಮ್ಮ ಲೈವ್ ಸ್ಟ್ರೀಮನ್ನು ಮುಕ್ತಾಯಗೊಳಿಸುತ್ತೇನೆ. Thank you ನಮ್ಮ ಲೈವ್ ಸ್ಟ್ರೀಮ್ಗಾಗಿ ಬಂದಕ್ಕಾಗಿ.